ವೀಕ್ಷಕರೇ ನಮಸ್ಕಾರ. ಬಿಜೆಪಿಯಲ್ಲಿನ ಮುನಿಸು, ಕೋಪ, ತಾಪ ಬಹುತೇಕ ಶಮನವಾಗಿದೆ. ಅದು ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ರಾಜಾಹುಲಿ ಚಾಣಕ್ಯ ನಡೆಯಿಂದ ಬೇಗುದಿ ನಂದಿ ಹೋಗಿದೆ. ಇನ್ನು ವಿಶೇಷ ಅಂದರೆ ದಿನ ಬೆಳಗಾದ್ರೆ ಅರಚಾಡುವ ಈಶ್ವರಪ್ಪಗೆ ಇದೇ ಇಪ್ಪತ್ತೆರಡರ ಡೆಡ್ಲೈನ್ ನೀಡಲಾಗಿದೆ ಎನ್ನಲಾಗಿದೆ. ಪುಕ್ಸಟ್ಟೆ ಮಾತಿಗೆ ಬೆಲೆ ಇಲ್ಲ ಅಂತ ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಹೇಳಿದ್ಯಾಕೆ? ಶಿಸ್ತು ಕ್ರಮದ ಮುನ್ಸೂಚನೆ ನೀಡಿದ್ರ ರಾಜ್ಯಾಧ್ಯಕ್ಷ, ರಾಜ್ಯ ನಾಯಕತ್ವದ ಬೆಂಬಲಕ್ಕೆ ಹೈಕಮಾಂಡ್ ನಿಂತಿದ್ಯಾಕೆ? ಕಾಂಗ್ರೆಸ್ ಕೋಟೆ ವಿಜಯೇಂದ್ರ ದಳಪತಿ ದಾಳಕ್ಕೆ ಛಿದ್ರವಾಗುತ್ತಾ? ಈ ಕುರಿತು ಮತ್ತಷ್ಟು ಮಾಹಿತಿ ನೀಡ್ತೀವಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಪುಕ್ಸಟ್ಟೆ ಮಾತುಗಳಿಗೆ ಯಾವುದೇ ಬೆಲೆ ಇಲ್ಲ, ಬೇಜವಾಬ್ದಾರಿ ಹೇಳಿಕೆಗೂ ಆಯುಷ್ಯವಿಲ್ಲ. ಮಂತ್ರಿ ಆಗಿ ಶಿವಮೊಗ್ಗಕ್ಕೆ ನಿಮ್ಮ ಕೊಡುಗೆ ಏನು ಅಂತ ಪ್ರಶ್ನಿಸುವ ಮೂಲಕ ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಬಂಡಾಯ ಅಭ್ಯರ್ಥಿ ಈಶ್ವರಪ್ಪಗೆ ಹಿಗ್ಗಾಮುಗ್ಗಾ ಜಾಡಿಸಿದ್ದಾರೆ.
ಕ್ಷೇತ್ರ ಮತದಾರರು ಕೂಡ ಕ್ರಮನ ಕೈಗೊಳ್ತಾರೆ. ಅವ್ರು ಏನೇನು ಎಷ್ಟೆಷ್ಟು ಮಾತಾಡ್ತಾರೆ ಅದ್ರ ದುಪ್ಪಟ್ಟು ಮತ ಮತಗಳು ರಾಘವೇಂದ್ರ ಅವರು ಬೀಳ್ತದೆ. ರಾಘವೇಂದ್ರ ಅವರು ಒಬ್ಬ ಜನಪ್ರಿಯ ಸಂಸದರಿದ್ದಾರೆ. ಈ ರೀತಿ ಪುಕ್ಷಟೆ ಮಾತುಗಳಿಂದ ಜನ ಗಮನಿಸ್ತಾರೆ. ಈಶ್ವರಪ್ಪನವ್ರ ಮಂತ್ರಿಗಳಾಗಿ ಶಿವಮೊಗ್ಗ ಜಿಲ್ಲೆಗೆ ಏನ್ ಕೊಡುಗೆ ಕೊಟ್ಟಿದ್ದಾರೆ, ಉಪಮುಖ್ಯಮಂತ್ರಿಗಳಾಗಿ ಅವ್ರ ಕೊಡುಗೆ ಏನು ಶಿವಮೊಗ್ಗ ಜಿಲ್ಲೆಗೆ.
ಈಶ್ವರಪ್ಪ ಏನೇ ಮಾತಾಡಿದ್ರೂ ಜನರು ಗಮನಿಸುತ್ತಿದ್ದಾರೆ. ಎಷ್ಟೆಷ್ಟು ಮಾತನಾಡುತ್ತಾರೋ ಅಷ್ಟು ಅಧಿಕ ಮತಗಳು ಸಂಸದ ಬಿ ವೈ ರಾಘವೇಂದ್ರ ಅವರಿಗೆ ಬರುತ್ತವೆ. ರಾಘವೇಂದ್ರ ಅವರ ಕೊಡುಗೆ ಏನು, ಡಿಸಿಎಂ ಆಗಿದ್ದ ಈಶ್ವರಪ್ಪ ಕೊಡುಗೆ ಏನು ಎಂಬುದು ಶಿವಮೊಗ್ಗ ಜನರಿಗೆ ಗೊತ್ತಿದೆ ಅಂತ ಹೇಳುವ ಮೂಲಕ ಇನ್ಮುಂದೆ ನೀವು ಸುಖ ಸುಮ್ಮನೆ ಮಾಡುವ ಆರೋಪಗಳನ್ನು ಸಹಿಸುವುದಿಲ್ಲ, ಕ್ರಮ ಗ್ಯಾರಂಟಿ ಅಂತ ಹೇಳುವ ಮೂಲಕ ಉಚ್ಚಾಟನೆಯ ಮುನ್ಸೂಚನೆ ನೀಡಿದ್ದಾರೆ. ಅಶಿಸ್ತು ಸಹಿಸುವುದಿಲ್ಲ, ಪಕ್ಷಕ್ಕಿಂತ ದೊಡ್ಡವರು ಯಾರೂ ಇಲ್ಲ ಎಂಬ ಸಂದೇಶವನ್ನು ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಕಳಿಸಿದ್ದರಿಂದ ರಾಜಾಹುಲಿ ಯಡಿಯೂರಪ್ಪ ವಿರೋಧಿ ಬಣ ತಾಂಡ ಬಡಿದಿದೆ. ಜೊತೆಗೆ ಲೋಕಸಭೆ ಚುನಾವಣೆ ವೇಳೆ ಅಸಮಾಧಾನಿತರ ಮುನಿಸನ್ನು ತಣಿಸುವ ಜವಾಬ್ದಾರಿ ಸ್ವತಃ ಅಧ್ಯಕ್ಷ ಬಿ ವೈ ವಿಜಯೇಂದ್ರ, ಮಾಜಿ ಸಿಎಂ ಯಡಿಯೂರಪ್ಪ ವಹಿಸಿಕೊಂಡಿದ್ದು ಬಹುತೇಕ ಪಕ್ಷದಲ್ಲಿ ಎಲ್ಲ ತಣ್ಣಗಾಗಿದೆ. ಜೊತೆಗೆ ಹೈಕಮಾಂಡ್ ನಾಯಕರು ವಿಜಯೇಂದ್ರ ಬೆನ್ನಿಗೆ ನಿಂತಿರುವುದು ವಿರೋಧಿ ಬಣ ಸೈಲೆಂಟ್ ಆಗುವಂತೆ ಮಾಡಿದೆ. ಮತ್ತೊಂದು ಕಡೆ ಹಳೆ ಮೈಸೂರು ಭಾಗದಲ್ಲಿ ವಿಜಯೇಂದ್ರ ಹಾಗೂ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಮಂಡ್ಯದಲ್ಲಿ ಅಬ್ಬರದ ಪ್ರಚಾರ ನಡೆಸಿದ್ದಾರೆ. ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಅಧಿಕ ಸ್ಥಾನ ಗೆದ್ದಿರುವ ಕಾಂಗ್ರೆಸ್ ಅನ್ನು ಎಡೆಮುರಿ ಕಟ್ಟಿ ಒಕ್ಕಲಿಗರ ಕೋಟೆಯಲ್ಲಿ ಈ ಬಾರಿ ಕ್ಲೀನ್ ಸ್ವೀಪ್ ಮಾಡುವ ಮೆಗಾ ಪ್ಲಾನ್ ಮಾಡಿದ್ದರಿಂದ ಕೈ ನಾಯಕರು ಆತಂಕಗೊಂಡಿದ್ದಾರೆ. ದಕ್ಷಿಣ ಕರ್ನಾಟಕದಲ್ಲಿ ಮೊದಲ ಹಂತದಲ್ಲಿ ಅಂದ್ರೆ ಏಪ್ರಿಲ್ ಇಪ್ಪತ್ತಾರರಂದು ಮೊದಲ ಹಂತದ ಮತದಾನ ನಡೆಯಲಿದ್ದು ಎನ್ಡಿಎ ನಾಯಕರು ಬಿರುಸಿನ ಪ್ರಚಾರ ಕೈಗೊಂಡಿದ್ದಾರೆ. ಮತ್ತೊಂದು ಕಡೆ ಕಾಂಗ್ರೆಸ್ ನಾಯಕ ಲಕ್ಷ್ಮಣ್ ಸವದಿ ಅವರ ಬಿಗ್ ಆಪರೇಷನ್ನಿಂದಾಗಿ ಕರಡಿ ಸಂಗಣ್ಣ ಕಾಂಗ್ರೆಸ್ ಸೇರಲು ಸಜ್ಜಾಗಿ ನಿಂತಿದ್ದಾರೆ. ಒಟ್ನಲ್ಲಿ ಅಧಿಕ ಸ್ಥಾನ ಗೆಲ್ಲುವುದಕ್ಕೆ ರಾಜ್ಯಾಧ್ಯಕ್ಷ B Y Vijayendra mega plan ಮಾಡಿದ್ದಾರೆ.